ಸಂಪೂರ್ಣವಾಗಿ ಎರಡು ಸಾವಿರದ ನಲವತ್ತೇಳಕ್ಕೆ ಈ ದೇಶದಲ್ಲಿ ಬಡತನ ಅನ್ನೋದು ಇರಬಾರ್ದು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಏನು ಇವತ್ತು ಸ್ವಾಭಿಮಾನ ಮತದಾರರಿದ್ದಾರೆ, ಇವರೆಲ್ಲ ಪ್ರಾಮಾಣಿಕತೆಯಿಂದ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮತ ಹಾಕ್ತಾರೆ. ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಈ ಕ್ಷೇತ್ರದಲ್ಲಿ ಎಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂಗೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ kolar lok sabha ಕ್ಷೇತ್ರದಲ್ಲಿ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಎಂ mallesh babu ಅವರು ಈ ಒಂದು ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಚಿಹ್ನೆಯಿಂದ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಈ ಒಟ್ಟಾರೆ kolar lok sabha ಕ್ಷೇತ್ರದ ಇತಿಹಾಸ ನೋಡಿದಾಗ ಸುಮಾರು ಹದಿನೇಳು ಲೋಕಸಭಾ ಚುನಾವಣೆ ನಡೆದಿದ್ದು, ಅದರಲ್ಲಿ ಎರಡು ಬಾರಿ, ಒಂದು ಬಾರಿ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬಂದಿರ್ತೈತೆ, ಇನ್ನೊಂದು ಬಾರಿ ನಮ್ಮ ಜನತಾ ಪಕ್ಷ ಅಧಿಕಾರಕ್ಕೆ ಬಂದು, ಇನ್ನು ಉಳಿಕೆ ಹದಿನೈದು ಬಾರಿ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥ kolar lok sabha ಕ್ಷೇತ್ರ. ಇವತ್ತು ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ನೀರಾವರಿ. ಇವತ್ತು ಏನು ನಮ್ಮ ಬಯಲುಸೀಮೆ ಅನ್ನೋದು ಐದು ಜಿಲ್ಲೆಗಳಲ್ಲಿ ಇವತ್ತು ಯಾವುದೇ ಒಂದು ನದಿ ಮೂಲ ಇಲ್ಲ. ಇವತ್ತು ನಾವು ಈ ಒಂದು ಐದು ಜಿಲ್ಲೆಯಲ್ಲಿ ನಮ್ಮ kolar lok sabha ಕ್ಷೇತ್ರ ಆಗ್ಬೋದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಆಗ್ಬೋದು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಆಗ್ಬೋದು, ತುಮಕೂರು ಲೋಕಸಭಾ ಕ್ಷೇತ್ರ ಆಗ್ಬೋದು, ಇವೆಲ್ಲ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತಕ್ಕ ತರ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದರೆ, ಅದರ ಒಂದು ಮುಂದುವರೆದ ಭಾಗ ಇವತ್ತು ಈ ಒಂದು ಲೋಕಸಭಾ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಈ ದೇಶದ ಒಂದು ಸುಭದ್ರತೆ, ಈ ದೇಶದ ಅಭಿವೃದ್ಧಿ ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ನರೇಂದ್ರ ಮೋದಿ ಮೋದಿಜಿಯವರು ಒಂದು ಸಂಕಲ್ಪ ಮಾಡಿದ್ದಾರೆ. ಇವತ್ತು ಏನು ನಮ್ಮ ದೇಶದಲ್ಲಿ ಬಡ ಕುಟುಂಬಗಳನ್ನ ಸಂಪೂರ್ಣವಾಗಿ ಎರಡು ಸಾವಿರದ ನಲವತ್ತೇಳಕ್ಕೆ ಈ ದೇಶದಲ್ಲಿ ಬಡತನ ಅನ್ನೋದು ಇರಬಾರ್ದು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಇವತ್ತು ಎಲ್ಲ ಬುದ್ಧಿವಂತರು ಮತ್ತು ಏನು ಇವತ್ತು ಸ್ವಾಭಿಮಾನ ಮತದಾರರಿದ್ದಾರೆ, ಇವರೆಲ್ಲ ಪ್ರಾಮಾಣಿಕತೆಯಿಂದ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮತ ಹಾಕ್ತಾರೆ. ನಮ್ಮ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಈ ಕ್ಷೇತ್ರದಲ್ಲಿ ಎಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷದವರು ಈ ದೇಶದ ಈ ರಾಜ್ಯದ ಜನಸಾಮಾನ್ಯರ ತೆರಿಗೆ ಹಣದಿಂದ ಇವತ್ತು ಕೆಲವು ಜಾಹೀರಾತುಗಳು ಕೊಡ್ತಾಯಿದ್ದಾರೆ. ಆ ಜಾಹೀರಾತು ಕೊಡಬೇಕಾದ್ರೆ ಆ ಜಾಹೀರಾತಿನಿಂದ ಈ ದೇಶದಲ್ಲಿ ಇವತ್ತು ಯಾವ ರೀತಿ ಒಂದು ಸು ಗೊಂದಲವನ್ನು ಸೃಷ್ಟಿ ಮಾಡ್ತಾಯಿದ್ದಾರೆ. ಆ ಜಾಹೀರಾತುಗಳು ನಾವು ನೋಡಿದಾಗ ನಮಗೆ ನಾಚಿಕೆ ಆಗ್ತೈತೆ. ಇವತ್ತು ಚೊಂಬು ಅನ್ನೋದು ಒಂದು ಜಾಹೀರಾತು ಕೊಟ್ಟಿದ್ದಾರೆ. ನಾವು ಚೊಂಬು ಅನ್ನೋದು ನೋಡಿದಾಗ ಹೋದಾಗ ಖಾಲಿ ಚೊಂಬು ಕರ್ನಾಟಕ ಅಂದಾಗ ಈ ದೇಶದಲ್ಲಿ ಈ ಒಂದು ಸಮಾಜದಲ್ಲಿ ಹಲವಾರು ಬಡ ಕುಟುಂಬಗಳು ಇವತ್ತು ನಾವು ನೋಡ್ದಂಗೆ ಹಿಂದೆ ಚೊಂಬುಗಳನ್ನ ಎತ್ಕೊಂಡು ಹೊಲ ಕಡೆ, ತೋಟಗಳ ಕಡೆ, ಗಿಡ ಮರ ಕಡೆ ಹೋಗ್ತಾಯಿದ್ವು. ಅಂಥ ಚೊಂಬೆತ್ಕೊಂಡು ಹೋಗೋದು ನಿಲ್ಲಿಸ್ಬೇಕಂತೇಳಿ ಈ ದೇಶದ ಪ್ರಧಾನಮಂತ್ರಿಗಳು ಹನ್ನೆರಡು ಕೋಟಿ ಮನೆಗೆ ಇವತ್ತು ಶೌಚಾಲಯ ಕೊಟ್ಟಿದ್ದಾರೆ. ಇದನ್ನ ಕಾಂಗ್ರೆಸ್ ಪಕ್ಷದವ್ರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ಹನ್ನೊಂದು ತಿಂಗಳಲ್ಲಿ ಒಂದು ಲಕ್ಷ ಐದು ಸಾವಿರ ಕೋಟಿ ಈ ರಾಜ್ಯದ ಸರ್ಕಾರ ಇವತ್ತು ಸಾಲ ಮಾಡಿದೆ. ಪ್ರತಿಯೊಬ್ಬರ ಮೇಲೆ ಇವತ್ತು ಮೂವತ್ತಾರು ಸಾವಿರ ರೂಪಾಯಿ ಹನ್ನೊಂದು ತಿಂಗಳಿಗೆ ಇವತ್ತು ಸಾಲನ ಏರಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ತಾಯಿದೆ. ಒಟ್ಟಾರೆ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇರ್ತಕ್ಕಂಥ ಒಂದು ಹಡಗು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಜೊತೆಯಲ್ಲಿರೋ ಕೆಲವರು ಹೇಳ್ತಾರೆ, ನೀವು ಕಾಂಗ್ರೆಸ್ ಓಟ್ ಹಾಕಿಲ್ಲ ಅಂದರೆ ಸಿದ್ದರಾಮಯ್ಯನವ್ರು ಇಳಿತಾರೆ ಅಂತ ಅವರು ಅಂತ ಕಡೆ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರು ಒಕ್ಕಲಿಗರು ಕೆಲವು ನಾಯಕರು ಹೇಳ್ತಾ ಇದ್ದಾರೆ, ಈಗಿತ ನೀವು ಕಾಂಗ್ರೆಸ್ ಓಟ್ ಹಾಕಿಲ್ಲ ಅಂದರೆ D K Shivakumar chief minister ಆಗಲ್ಲ ಅಂತ ಹೇಳ್ತಾರೆ. ಈಗ ಅದು ಒಂದು ಮನೆ ಮೂರು ಬಾಗಿಲಾಗಿದೆ. ಈ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಸಂಪೂರ್ಣವಾಗಿ ನಿರ್ನಾಮ ಆಗ್ತಕ್ಕಂಥ ಪರಿಸ್ಥಿತಿಗೆ ಬಂದಿದೆ.
ಸರ್, ಕೋಲಾರದಲ್ಲಿ ಐದು ಜನ ಕಾಂಗ್ರೆಸ್ ಇದ್ದಾರೆ, ಕೇವಲ ಮೂರು ಜನ ಮಾತ್ರ ಜೆ ಡಿ ಎಸ್ ಇದ್ದಾರೆ. ಸೊ ಅದರಿಂದ ನಾವು ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾರೆ.
ಇವತ್ತು ನಮ್ಮ ಪ್ರಕಾರ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಪಕ್ಷ ಅಲ್ಲ ಅದು. ಈ ಗ್ಯಾರಂಟಿ ಅನ್ನೋದು ಇವತ್ತು ಪ್ರತಿಯೊಬ್ಬ ಬುದ್ಧಿವಂತರಿಗೂ ಕುರಿ ಮೇಯಿಸೋರಿಗೂ ಅರ್ಥವಾಗಿದೆ. ಈ ಗ್ಯಾರಂಟಿಗಳು ಕೊಡ್ತಾ ಇರೋದು ಜನಸಾಮಾನ್ಯರು ಕಟ್ಟಿರೋ ತೆರಿಗೆ ಹಣದಿಂದ. ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದೇ ಕುಟುಂಬದಲ್ಲಿ ಪ್ರತಿ ತಿಂಗಳು ದಿನ ನೂರು ರೂಪಾಯಿ ಆವ್ರೇಜ್ ಪ್ರಕಾರ ಮೂರು ಸಾವಿರ ಹೊಡಿತಾ ಇದ್ದಾರೆ. ಇದೆಲ್ಲರಿಗೂ ಅರ್ಥವಾಗಿದೆ. ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಓಟ್ ಹಾಕೋದಿಲ್ಲ ಕಾಂಗ್ರೆಸ್ ಪಕ್ಷ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭೆ ಚುನಾವಣೆಯಲ್ಲಿ ಏನಿವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಅಲ್ಲಿ ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷವಾಗಿ ಕುತ್ಕೊಂಡು ಕೂಡ ಅವರಿಗೆ ಈ ಕಿತ ಸೀಟುಗಳು ಬರೋದಿಲ್ಲ.
ಸೊ ಕಳೆದ ಬಾರಿ ಕೆ ಎಚ್ ಮುನಿಯಪ್ಪ ಅವರ ವಿರೋಧ ಅಲೆ ಇರೋದ್ರಿಂದ ಬೈ ಆಕ್ಸಿಡೆಂಟಲ್ಲಿ ಒಂದು ಸಾರಿ ಬಿ ಜೆ ಪಿಯವರು ಗೆದ್ದಿದ್ದಾರೆ. ಈ ಬಾರಿ ಆ ಥರ ಆಗಲ್ಲ, ಗೌತಮ್ ಅವರು ಗೆಲುವು ನಿಶ್ಚಿತ ಅಂತ ಹೇಳ್ತಿದ್ದಾರೆ.
ಸರ್, ಈಗ kolar lok sabha ಕ್ಷೇತ್ರ ನಮ್ಮ ಒಂದು ಇಪ್ಪತ್ತೈದು ವರ್ಷ ನಮ್ಮ ಒಂದು ರಾಜಕಾರಣ ಜೀವನದಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಯಾವತ್ತೂ Congress versus other any party straight fight election ಬಿದ್ದಾಗ ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಅವ್ರು ಯಾವ ರೀತಿ ಗೆಲ್ತಾಯಿದ್ರಂದರೆ, ಒಂದು ಕಡೆ ಜೆ ಡಿ ಎಸ್ಸು, ಇನ್ನೊಂದು ಕಡೆ ಕಾಂಗ್ರೆಸ್ಸು, ಇನ್ನೊಂದು ಕಡೆ ಬಿ ಜೆ ಪಿ, ಟ್ರಯಾಂಗಲ್ ಹೋದಾಗ ಕಾಂಗ್ರೆಸ್ ಅವ್ರು ತಗೊಂತ ಇದ್ದು ಯಾವತ್ತು ನಾಲ್ಕು ಲಕ್ಷ, ನಾಲ್ಕೂವರೆ ಲಕ್ಷ, ಐದು ಲಕ್ಷ. ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ವರ್ಸಸ್ ಆ್ಯಂಟಿ ಅದರ್ಸ್ ಇವೆಲ್ಲ ಒಂದಾದಾಗ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಕ್ಕೆ ಚಾನ್ಸ್ ಇಲ್ಲ. ಇದು ಇವತ್ತು ಬುದ್ಧಿವಂತರು ಇವತ್ತೆಲ್ಲರೂ ಏನು ಹೇಳ್ತಾ ಇದ್ದಾರೆ, ಮೊದಲನೇದು ಈ ದೇಶ ಉಳಿಬೇಕು. ಈ ದೇಶ ಉಳಿಸೋಕ್ಕೆ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ನರೇಂದ್ರ ಮೋದಿಜಿಯವರು. ಇವತ್ತು ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲಿ ಯಾರಾದರೂ ಮೆಚ್ಚಿರ್ತಕ್ಕಂಥ ಲೀಡ್ರ್ ಇದ್ದರೆ ಅದೊಬ್ಬ ದೇವೇಗೌಡರು. ಇವತ್ತು ದೇವೇಗೌಡರ ಬಗ್ಗೆ ಅವ್ರು ಏನು ಮಾತಾಡಿದ್ದಾರೆ, ತೊಂಬತ್ತೊಂದು ವಯಸ್ಸಿನಲ್ಲಿ ಅವ್ರಿಗಿರ್ತಕ್ಕಂಥ ಕಮಿಟ್ಮೆಂಟು, ಅವರು ಈ ರಾಜ್ಯದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅವರು ಒಂದು ನಮ್ಗೆ ಆಶೀರ್ವಾದ ಇದೆ ಅಂತ ಮಾತಾಡಿದ್ದಾರೆ. ಇವತ್ತು ಇಡೀ ಜಗತ್ತಲ್ಲಿ ಜಗದ್ಗುರು ಅಂತ ಇವತ್ತು ಹೆಸರು ಬಂದಿದೆ ನರೇಂದ್ರ ಮೋದಿಜಿಯವರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರಿಗಿತ್ತು, ಬಸವಣ್ಣವರಾದಮೇಲೆ ನರೇಂದ್ರ ಮೋದಿಜಿಯವ್ರಿಗೆ ಬಂದೈತೆ. ಯಾವುದೇ ಕಾರಣಕ್ಕೂ ಈ ಒಂದು ಕಾಂಗ್ರೆಸ್ ಪಕ್ಷದ ಇದು ಮುಗೀತಕ್ಕಂಥ ಅಧ್ಯಾಯ ಈ ಈ ದೇಶದಲ್ಲಿ. ಬಿ ಜೆ ಪಿ ಸಂಸದರ ಕೊಡುಗೆ ಎರಡು ಸಾವಿರದ ಎಂಟುನೂರ ಐವತ್ತು ಕೋಟಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ ದುಡ್ಡು ಕೊಟ್ಟಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಕೋಲಾರ ಇರ್ಬೋದು, ಎರಡು ಸಾವಿರದ ಎಂಟುನೂರ ಐವತ್ತು ಕೋಟಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಕೇಂದ್ರ ಸರ್ಕಾರದಿಂದ ಇವತ್ತು ಇಡೀ ಜಗತ್ತಲ್ಲೇ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಮೇರಿಕ ಬಿಟ್ಟರೆ ನೆಕ್ಸ್ಟ್ ನಮ್ಮದೇ ಇರೋದು. ಏನಿವತ್ತು ನೂರ ನಲ್ವತ್ತು ಕೋಟಿ ಜನಗಳನ್ನ ರಕ್ಷಣೆಗಾಗಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ತಾವೆಲ್ಲರೂ ಬೆಂಬಲಿಸಬೇಕು, ತಾವು ಆಶೀರ್ವಾದ ಮಾಡಿ ನಮ್ಮ kolar lok sabha ಕ್ಷೇತ್ರದ ಎಂ mallesh babu ಅವರಿಗೆ ತಾವು ಆಶೀರ್ವಾದ ಮಾಡಿ ಮತವನ್ನು ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ನಾನೆಲ್ರಿಗೂ ತಲೆಬಾಗಿ ಮನವಿಯನ್ನು ಮಾಡ್ತಾಯಿದ್ದೇನೆ.